ನಮಸ್ಕಾರ. ಇವತ್ತು ನಾನು ಕಾರವಾರದ ರವೀಂದ್ರನಾಥ್ ಟ್ಯಾಗೋರ್ ಬೀಚನಲ್ಲಿ ಇದ್ದೇನೆ. ಭಾರಿ ನಮ್ಮ ಕಾರವಾರದ ಬೀಚು ಭಾರಿ ಬ್ಯೂಟಿಫುಲ್ ಆದ ಬೀಚು. ಕಾಶ್ಮೀರ ಅಂತ ಹೇಳ್ತಾರೆ ಜನರು ಕಾರವಾರಕ್ಕೆ ಕಾಶ್ಮೀರ. ನಿಜವಾಗ್ಲೂ ಕಾಶ್ಮೀರನೇ ನಮ್ಮ ಕಾರವಾರ. ನಮ್ಮ ಕಾರವಾರ ಅಂದ್ರೆ ನಮ್ಗೆ ಹೆಮ್ಮೆ. ಅಮ್ಚಿ ಕಾರವಾರ, ನಮ್ಮ ಕಾರವಾರ, ಆಮ್ಗೇಲ್ ಕಾರವಾರ, ಹೀಗೆ ನಮ್ಮ ಹಲವಾರು ಭಾಷೆ ಭಾಷಿಕರು ನಮ್ಮ ಕಾರವಾರದಲ್ಲಿದ್ದಾರೆ. ವಿದ್ಯಾರ್ಥಿಗಳಿಗೆ ಇವತ್ತು ರಜೆ ಬಿದ್ದಿದೆ, ಯುವಕರಿಗೂ ಕೂಡ ಎಲ್ಲೆಲ್ಲ ಕೆಲಸಕ್ಕೆ ಹೋಗ್ತಾರೆ. ಸಂಜೆ ಇಲ್ಲಿ ಮನೇಲಿ ಕೂತ್ರೆ ಶೆಕೆ ಆಗುತ್ತೆ ಅಂತ ಹೇಳ್ಕೊಂಡು ಬೀಚಿಗೆ ಬರ್ತಾರೆ ಒಂದು ಗಾಳಿ ತಗೊಳ್ಳಿಕ್ಕೆ. ಅಂಥದ್ರಲ್ಲಿ ನಾವು ಕೂಡ ಬಂದಿದ್ವಿ. ಇಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಆಡ್ತಾ ಇದ್ದಾರೆ. ಈಗ ನನ್ಗೆ ಸಡನ್ ಆಗಲಿ ಇಲ್ಲಿ ಒಂದು ನನಗೊಂದು ಒಂದು ವಿಚಾರ ಬಿತ್ತು. ಯಾಕಂದ್ರೆ ಮಕ್ಕಳು ಇಲ್ಲಿ ಆಡ್ತಾ ಇದ್ರು, ಕ್ರಿಕೆಟ್ ಆಡ್ತಾ ಇದ್ರು, ಕ್ರಿಕೆಟ್ ವಾಲಿಬಾಲ್ ಎಲ್ಲ ಆಡ್ತಾ ಇದ್ರು ಮಕ್ಕಳು. ಸಡನ್ ಆಗಿ ನಂಗೆ ವಿಚಾರ ಬಂತು, ಇಲ್ಲಿ ನೋಡಿ ಈ ಒಂದು ವಿದ್ಯುತ್ ಕಂಬ ಇದೆ ಮೇಲ್ಗಡೆ. ಆ ವಿದ್ಯುತ್ ಕಂಬ ಕೆಳಗಡೆನೆ ಇಲ್ಲಿ ಈ ಒಂದು ಕರೆಂಟಿಂದ ಎಲ್ಲ ವೈರ್ ಇದೆ. ಇಲ್ಲಿ ನೋಡಿ ಕೆಳಗಡೆ ಕೂಡ ವೈರ್ ಕೂಡ ಇಟ್ಟಿದ್ದಾರೆ. ಇಲ್ಲಿ ನೋಡಿ ಎಲ್ಲ ಓಪನ್ ಇದೆ, ಇಲ್ಲಿ ಯಾರು ಯಾವುದೇ ಕೂಡ ಇದಕ್ಕೆ ಮುಚ್ಚಳ ಇಲ್ಲ. ಅಂಥದ್ರಲ್ಲಿ ಇಲ್ಲಿ ವಿದ್ಯಾರ್ಥಿಗಳೆಲ್ಲ ಆಡ್ತಾ ಇದ್ದಾರೆ. ಭಾರಿ ಬೇಜಾರಾಯ್ತು ನನಗೆ, ಇಷ್ಟ್ಯಾಕೆ ನಿಷ್ಕಾಳಜಿ ಮಾಡ್ತಾ ಇದ್ದಾರೆ ನಮ್ಮ ನಗರಸಭೆ ಆಗಲಿ ಜಿಲ್ಲಾಡಳಿತ ಯಾಕೆ ನಿಷ್ಕಾಳಜಿ ಮಾಡ್ತಾ ಇದೆ? ಇಲ್ಲಿ ನೋಡಿ ಆಡ್ತಾ ಅಂತ ವಿದ್ಯಾರ್ಥಿಗಳಿದ್ದಾರೆ. ನಿಮ್ಮ ಹೆಸರೇನು?
ಸುಜೋಗ್.
ಸುಜೋ. ಏನ್ ಮಾಡ್ತಾ ಇದ್ರಿ ಇವತ್ತೇನು ಬೀಚಿಗೆ ಯಾಕೆ ಬಂದಿದ್ರಿ?
ಆಟ ಆಡಲಿಕ್ಕೆ.
ಆಟ ಆಡ್ಲಿಕ್ಕೆ ಬಂದಿದ್ರಿ?
ಪ್ರತಿದಿನ ಬರ್ತದೆ.
ಪ್ರತಿದಿನ ಬರ್ತದ್ರಿ.
ಹೌದು.
ಆದ್ರೆ ಇಲ್ಲಿ ನಿಮ್ದು ಇಲ್ಲಿ ಏನ್ ಅನಿಸ್ತು ನಿಮ್ಗೆ? ಇಲ್ಲಿ ಇಲ್ಲಿ ಆಡಬೇಕಾದ್ರೆ ಏನ್ ಅನಿಸ್ತದೆ?
ಅದೇ ಕರೆಂಟ್ ಇದೆ ಅಲ್ಲಿ.
ಹಾ, ಇಲ್ಲಿ ಬಾಲ್ ಬಿಲ್ ಎಲ್ಲ ಹೋಗಿತ್ತಾ?
ಹೌದು, ನನಗೆ ಗೊತ್ತಿರ್ತದೆ.
ಅಲ್ಲಿ ನಾಳೆ
ಮತ್ತು ಎಲ್ಲ ಸಣ್ಣ ಮಕ್ಕಳೇ ಬಂದರೆ ಅವನಿಗೆ ಭಾಳ ತೊಂದರೆ ಆಗ್ತದಲ್ವಾ, ಅವನಿಗೆ ಗೊತ್ತಿರುವುದಿಲ್ಲ ಅದಕ್ಕೆಲ್ಲ.
ನೀವು ಯಾವ ಸ್ಟ್ಯಾಂಡರ್ಡ್, ಯಾವ ಸ್ಕೂಲ್ ನಿಮ್ದು?
ನೈನ್ತ್ ಪ್ರೀಮಿಯರ್ ಕಾರವಾರ.
ಯಾವ ಸ್ಕೂಲ್? ಕಾರವಾರ ಪ್ರೀಮಿಯರ್ ಓದ್ತಾ ಇದೆ, ನೈನ್ತ್ ಸ್ಟ್ಯಾಂಡರ್ಡ್.
ಹೌದು ಹೌದು.
ಇದು ಈಗ ನಿಮ್ಮ ಹೆಸರೇನು?
ಅನ್ವಿತ್.
ಅನ್ವಿತ್. ಈಗ ನೀವೆಲ್ಲ ಆಡ್ತಾ ಇದ್ರಿ ಇಲ್ಲ, ಎಲ್ಲ ವಿದ್ಯಾರ್ಥಿಗಳೆಲ್ಲ ನೀವು ಎಲ್ಲ ಫ್ಯಾಮಿಲಿ ತಗೊಂಡ್ ಬಂದಿದ್ರಿ.
ಹೌದು ಹೌದು.
ಇದು ಏನ್ ಅನಿಸ್ತದೆ? ಎಷ್ಟು ಎಷ್ಟು ಸಲ ಬಾಲ್ ಹೋಯ್ತು ಇಲ್ಲ ನಿಮ್ದು?
ಇದು ನಿಷ್ಕಾಳಜಿ ಮಾಡ್ತಾ ಇದ್ದಾರೆ ಮುನ್ಸಿಪಾಲ್ಟಿ ಮತ್ತು ಪಿ ಸಿ ಆಫೀಸರು.
ಹಾ ಹಾ
ಇದು ಸ್ವಲ್ಪ ತಾಗಿದರೆ ನಾವು ಸಾಯ್ತೀವಿ ಮತ್ತು ಪ್ರಾಣಿಗಳು ಸಾಯ್ತೀವಿ.
ಹಾ ಹಾ ಪ್ರಾಣಿ ಅಂದ್ರೆ ನೀವು ನೋಡ್ತಾ ಇದ್ರಿ ಇವತ್ತು ನಾಯಿ ಆಕಳು ಕೂಡ ಇಲ್ಲಿ ಬರ್ತಾ ಇರ್ತದೆ, ಅವರು ಕೂಡ ಪಾಪ ಅವರು ಮೃತ ಪಡ್ತಾರೆ.
ನಾಯಿ. ಹೌದು, ಬರ್ತದೆ. ಹೌದು
ಆ ಇದಕ್ಕೆ ನೀವೇನ್ ಹೇಳ್ತೀರಿ? ಇವತ್ತು ವಿದ್ಯಾರ್ಥಿಗಳು ಇವತ್ತು ವೆಕೇಶನ್ ಬಿದ್ದಿದೆ, ನಿಮ್ಗೆ ರಜೆ ಬಿದ್ದಿದೆ, ಪಾಪ ನೀವು ಆಡ್ಲಿಕ್ಕೆ ಒಂದು ಬೀಚ್ ಇದೆ ಇಲ್ಲಿ ನಿಮ್ಗೆ ಆಡ್ಲಿಕ್ಕೆ.
ಹೌದು
ಅಂಥದ್ರಲ್ಲಿ ಇದು ಕೂಡ ಡೇಂಜರ್ ಅಲ್ವಾ?
ಹೌದು, ತುಂಬ ಡೇಂಜರ್.
ಆ ತುಂಬಾ ಡೇಂಜರ್. ಯಾವ ಸ್ಕೂಲು ನಿಮ್ದು?
Saint Joseph.
Saint Joseph. ಯಾವ ಸ್ಟ್ಯಾಂಡರ್ಡು?
ನೈನ್.
ಹೌದಾ? ಇದ್ರ ಬಗ್ಗೆ ಈಗ ನಿಮ್ಗೆ ಆಗಲೇ ಗೊತ್ತೈತೆ ಈಗ ಎಷ್ಟು ಡೇಂಜರ್ ಅಂತ.
ಹೌದು, ತುಂಬ ಡೇಂಜರ್.
ಯಾ ತುಂಬಾ ಡೇಂಜರು.
ಹೌದು
ನಾಳೆ ಇಲ್ಲಿ ಯಾರೋ ಒಬ್ಬ ಸಾಯಬೇಕು, ಅವಾಗ ಇವ್ರಿಗೆ ಲಕ್ಷ್ಯ ಬರ್ತದೆ. ಕೆಳಗಡೆ ಬಿದ್ದಿದೆ ಇಲ್ಲಿ ನೋಡಿ, ಇಲ್ಲಿ ಜಾಯಿಂಟ್ ಹೊಡೆದಿದ್ದಾರೆ ವೈಯರನ್ನ.
ಹೌದು, ಓಪನ್ ಇದೆ ಅದು, ಓಪನ್ ಅದು ತಾಗಿದ್ದಾರೆ, ಭಾಳ ಡೇಂಜರ್.
ಇಲ್ಲಿ ನೋಡಿ ಯಾವ ರೀತಿ ಇದು ಮಾಡಿದ್ದಾರೆ, ಓಪನ್ ಇದೆ. ಅದೇ ಅದಕ್ಕಾಗಿ ಈಗಿನಾರ ಅಲರ್ಟ್ ಆಗ್ಲಿ ಇವರು, ಅಲರ್ಟ್ ಆಗ್ಬೇಕಲ್ಲ ಈಗಿನಾರು.
ಹೌದು, ಅಲರ್ಟ್ ಆಗಬೇಕು.
ಓಕೆ, ಈಗ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಡಿ ಸಿಗೆ ಅದು ನೀವು ಸ್ಟೂಡೆಂಟ್ ಆಗಿ?
ಅದು ಅದು ಇದು ತುಂಬ ಡೇಂಜರ್ ಇದೆ ಇದು.
ಈಗ ನೋಡಿ, ವಿದ್ಯಾರ್ಥಿಗಳೇನು ಹೇಳ್ತಾ ಇದ್ದಾರೆ, ಇಲ್ಲಿ ಆದಷ್ಟು ಬೇಗ ಇಲ್ಲೇ ಜಿಲ್ಲಾಧಿಕಾರಿ ಕಚೇರಿ ಇದೆ, ಇಲ್ಲೇ ನಗರಸಭೆ ಕಚೇರಿ ಇದೆ, ಆದಷ್ಟು ಬೇಗ ಕೆ ಬಿ ಡಿಪಾರ್ಟ್ಮೆಂಟಿಗೆ ಇಲ್ಲಾಂದ್ರೆ ಯಾವ ಸಂಬಂಧಪಟ್ಟ ಇಲಾಖೆಗೆ ಸಂಬಂಧಪಟ್ಟ ಇಲಾಖೆಗೆ ಅದು ಕಾಣಿಸ್ಕೊಂಡು ಅದು ಬಾಕ್ಸನ್ನು ಮುಚ್ಚಾಕಿ, ಆ ವೈರ್ ಕೂಡ ಬಿದ್ದಿದೆ ಅದು ಕೂಡ. ಯಾಕಂದ್ರೆ ನಾಳೆ ವಿದ್ಯಾರ್ಥಿಗಳು ಯಾರ ಅನ್ನೋತಂದ್ರೆ ಅಯ್ಯೋ ಮಾಡ್ತಾರೆ ಎಲ್ಲರೂ ಬಂದ್ಕೊಂಡು, ಅಯ್ಯೋ ಹಿಂಗಾಗಬಾರ್ದಿತ್ತು ಹಂಗಾಗಬಾರ್ದಿತ್ತು ಅಂತ ಹೇಳ್ಕೊಂಡು. ಇಲ್ಲಿ ನಾನು ನೋಡಿದೆ ಮೊನ್ನೆ ಮೊನ್ನೆ ಒಂದು ಸುಮಾರು ಒಂದು ನಾಲ್ಕೈದು ತಿಂಗಳ ಪಾಪ ನಾಯಿ ಕೂಡ ಸತ್ತೋಗಿತ್ತು. ಈಗ ಮನುಷ್ಯರು ಬಲಿಬೇಕು, ವಿದ್ಯಾರ್ಥಿಗಳು ಬಲಿಬೇಕಾ ಇವರಿಗೆ? ಆದಷ್ಟು ಬೇಗ ಸರ್ಕಾರಕ್ಕೆ ನಾನು ಹೇಳ್ತಾ ಇದ್ದೇನೆ, ಇವರಿಗೆ ಇಲಾಖೆಗೆ ಸರ್ಕಾರ ಇಲಾಖೆಗೆ ಹೇಳ್ತಾ ಇದ್ದೇನೆ, ಆದಷ್ಟು ಬೇಗ ಇದನ್ನು ಸರಿಪಡಿಸಿ ಅಂತ ಹೇಳ್ಕೊಂಡು ನಾನು ವಿನಂತಿ ಮಾಡ್ತಾ ಇದ್ದೀನಿ. Thank you.